ಇವತ್ತು ನಿಜವಾಗ್ಲೂ 25-1-2025 ರಾಷ್ಟ್ರೀಯ ಮತದಾನ. ಇವತ್ತು ಅದು ಏನು ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂದ್ರೆ ಏನು ಅಂದ್ರೆ, ಭಾರತದ ಚುನಾವಣಾ ಆಯೋಗ ಅಂತ ಇದೆ. ನಿಮಗೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಗೊತ್ತಿರ್ತದೆ ಭಾರತದ ಚುನಾವಣಾ ಆಯೋಗ ಅಂತ. ಈ ಚುನಾವಣಾ ಆಯೋಗ ಏನು ಮಾಡ್ತದೆ? ಎಲ್ಲ MP ಎಲೆಕ್ಷನ್ಗಳನ್ನು, MLA ಎಲೆಕ್ಷನ್ಗಳನ್ನು ಅದು ನಡೆಸ್ತದೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ಭಾರತೀಯ ರಾಷ್ಟ್ರೀಯ ಇದು ಮತದಾನ ದಿನಾಚರಣೆ ಅಂತಂದ್ರೆ 18 ತುಂಬಿದ ಎಲ್ಲ ವಯಸ್ಕರು ಮತದಾನ ಮಾಡಬೇಕು, ಅದು ನಿಮ್ಮ ಹಕ್ಕು ಅನ್ನುವಂಥ ಹೇಳುವಂಥ ಒಂದು ದಿನ ಯಾವುದು ಅಂತ ಹೇಳಿದ್ರೆ ಭಾರತೀಯ ರಾಷ್ಟ್ರೀಯ ಯಾವುದು ಮತದಾರರ ದಿನಾಚರಣೆ. ಹೀಗಾಗಿ ಇವತ್ತು ಎಲ್ಲರೂ ನಾವು ನೀವು ಹೇಳ್ಬೇಕು ನಿಮ್ಮ ಎಲ್ಲ ಅಣ್ಣಂದರು ತಮ್ಮಂದರಿಗೆ, ಇದು ತಮ್ಮಂದ್ರಲ್ಲ ಅಣ್ಣಂದ್ರಿಗೆ, 18 ವರ್ಷ ತುಂಬಿದ ಎಲ್ಲ ಅಣ್ಣಂದ್ರಿಗೆ ಅಕ್ಕಂದ್ರಿಗೆ ಮತ ಚಲಾಯಿಸಿರಿ ಅಂತ ಹೇಳಿ ಹೇಳುವಂಥ ಜಾಗೃತಿ ಮೂಡಿಸುವಂಥ ದಿನ ಅದೇ ಮತದಾರರ ದಿನ ಅಂತ ಹೇಳ್ತಾ ಇವತ್ತು ಇದನ್ನ ಆಚರಣೆ ಮಾಡೋದು ಅಂತ ಹೇಳಿ ನಾನು ಎರಡು ಮಾತು.
ರೈಟ್, ತಾವೆಲ್ಲ ಈ ಒಂದು ಮತದಾರ ಪ್ರತಿಜ್ಞಾ ವಿಧಿಯನ್ನ ನಾನು ಹೇಳಿದ ಹಾಗೆ ತಾವು ಹೇಳಿದ್ರೆ ಸಾಕು. ಕೈ ಮುಂದೆ ಮಾಡಬೇಕು. ಕ್ಲಾಸ್ ಸಾವಧಾನ್, ಟೇಕ್ ಪೊಸಿಷನ್. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.